ಗಣನೆ ಆರಂಭಗೊಂಡಿದೆ. ಈಗಾಗಲೇ ಸಾವಿರಾರು ಸಂಖ್ಯೆಯಲ್ಲಿ ಮೋದಿ ಅಭಿಮಾನಿಗಳು, ಬಿಜೆಪಿಯ ಕಾರ್ಯಕರ್ತರು ಉಡುಪಿಯ ರಾಜಮಾರ್ಗದ ಇಕ್ಕೆಲಗಳಲ್ಲಿ ನೆರೆದಿದ್ದಾರೆ. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು. ಆ ಬನ್ನಂಜೆಯಿಂದ ಕಲ್ಸಂಕಕ್ಕೆ ಹೋಗುವಂತ ಸುಮಾರು ಎರಡು ಕಿಲೋಮೀಟರ್ ದಾರಿಯನ್ನ ಈಗಾಗಲೇ ಸಂಪೂರ್ಣವಾಗಿ ಕೇಸರಿ ಬಂಟಿಕ್ಸ್ ಮತ್ತು ಭಗವದ್ಧ್ವಜದ ಮೂಲಕವಾಗಿ ಅಲಂಕಾರ ಮಾಡಲಾಗಿದೆ. ರಸ್ತೆಯ ಇಕ್ಕೆಲಗಳಲ್ಲಿ ಬ್ಯಾರಿಕೇಡ್ಗಳನ್ನು ಹಾಕಲಾಗಿದೆ. ಈಗಾಗಲೇ ಸಾವಿರಾರು ಸಂಖ್ಯೆಯಲ್ಲಿ ಜನ ಕೂಡ ಬಂದು ಇಲ್ಲಿ ನೆರೆದಿದ್ದಾರೆ. ಮೋದಿ ಅವರನ್ನ ಕಣ್ತುಂಬಿಕೊಳ್ಬೇಕನ್ನೋ ದೃಷ್ಟಿಯಿಂದ ಪಕ್ಕದ ಊರಿನಿಂದ ಸಾವಿರಾರು ಸಂಖ್ಯೆಯಲ್ಲಿ ಜನ ಕೂಡ ಬಂದು ಈಗ ಇಲ್ಲಿ ನೆರೆದಿರುವಂತದ್ದು. ಆ ಪ್ರಧಾನಿಯಾದ ಬಳಿಕ ಇದು ಮೊದಲ ಬಾರಿಗೆ ಉಡುಪಿಗೆ ಭೇಟಿ ನೀಡಿದ್ದಾರೆ ನರೇಂದ್ರ ಮೋದಿ ಅವರು. ಈ ಹಿಂದೆ ಚುನಾವಣಾ ಪ್ರಚಾರ ಕಾರ್ಯಕ್ಕಾಗಿ ಆ ಉಡುಪಿಗೆ ಬಂದಿದ್ರು ಕೂಡ ಅಧಿಕೃತವಾಗಿ ಪ್ರಧಾನಿಯಾದ ಬಳಿಕ ಇದು ನರೇಂದ್ರ ಮೋದಿ ಅವರ ಮೊದಲ ಭೇಟಿ. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಕೂಡ ಇಲ್ಲಿ ನೆರೆದಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆ ಆದಿ ಉಡುಪಿ ಹೆಲಿಪ್ಯಾಡ್ ಇಂದ ನೇರವಾಗಿ ಕಲ್ಸಂಕ ಮಾರ್ಗ ಏನು ಬನ್ನಂಜೆ ಮಾರ್ಗವಾಗಿ ಕಲ್ಸಂಕಕ್ಕೆ ನರೇಂದ್ರ ಮೋದಿ ಅವರು ಬರ್ತಾರೆ. ಸುಮಾರು ಹನ್ನೆರಡೂವರೆ ಒಂದು ಗಂಟೆಯ ತನಕ ಆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಹಾಗಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಆ ಜನ ಕೂಡ ಇಲ್ಲಿ ನೆರೆದಿರುವಂತದ್ದು ನೀವು ಗಮನಿಸ್ತಾ ಇರ್ಬೋದು. ಆ ಸಂಪೂರ್ಣವಾಗಿ ಎಸ್ ಪಿ ಜಿ ಭದ್ರತೆಯನ್ನ ಮಾಡಿಕೊಂಡಿರುವಂತದ್ದು. ಈಗಾಗಲೇ ಮೂರು ಹಂತದ ಭದ್ರತೆಯನ್ನು ಕೂಡ ಮಾಡಲಾಗಿದೆ. ಇದರ ಜೊತೆಗೆ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಕೂಡ ಆ ನೆರೆಯುತ್ತಿರುವ ಕಾರಣಕ್ಕಾಗಿ ಸುಮಾರು ಮೂರು ಸಾವಿರ ಅಧಿಕ ಪೊಲೀಸರು ಆ ಇಲ್ಲಿ ನಿಯೋಜನೆಗೊಂಡಿರುವಂತದ್ದು. ನೇರವಾಗಿ ಇಲ್ಲಿ ಬಂದಿರುವಂತಹ ಜನರ ಜೊತೆ ಕೂಡ ನಾನು ಮಾತಾಡ್ತೀನಿ. ಯಾಕಂದ್ರೆ ದೊಡ್ಡ ಸಂಖ್ಯೆಯಲ್ಲಿ ಜನ ಕೂಡ ಬಂದಿರುವಂತಹ ಕಾರಣಕ್ಕಾಗಿ ಇಲ್ಲಿ ಆ ಜನ ಕೂಡ ಇದ್ದಾರೆ. ಮೋದಿ ಅವರನ್ನ ಕಣ್ತುಂಬಿಕೊಳ್ಬೇಕು, ಮೋದಿ ಅವರನ್ನ ನೋಡ್ಬೇಕು ಅಂತ ಹೇಳಿದ್ದಾರೆ. ಸರ್,
ನಾವು ಬೆಳಗ್ಗೆ ಏಳು ಗಂಟೆಯಿಂದ ಇಲ್ಲಿ ಬಂದಿದ್ದೇವೆ. ಮೋದಿಜಿಯವರನ್ನ ನೋಡ್ಬೇಕಂತೇಳಿ ಬಹಳ ಬಹಳ ಉತ್ಸುಕರಾಗಿದ್ದೇವೆ. ಕಳೆದ ಹತ್ತು ವರ್ಷದಿಂದ ಅವರು ಪ್ರಧಾನಿಯಾಗಿ ಅಂತಾರಾಷ್ಟ್ರೀಯವಾಗಿ ನಂಬರ್ ಒನ್ ಲೀಡರ್ ಆಗಿದ್ದಾರೆ. ಮತ್ತು ಅವರು ಚೆನ್ನಾಗಿ ಅವರ ಅವರಿಗೆ ಒಳ್ಳೆಯ ಆರೋಗ್ಯ ಐಶ್ವರ್ಯವನ್ನು ದೇವರು ಕೊಡಲಿ ಅಂತೇಳಿ ನಾನು ಉಡುಪಿಯ ಶ್ರೀಕೃಷ್ಣನಲ್ಲಿ ಬೇಡಿಕೆ ಒಳಕೊಳ್ತೇನೆ.
ಮತ್ತಷ್ಟು ಆ ಕಾರ್ಯಕರ್ತರು ಕೂಡ ಇದ್ದಾರೆ. ಸರ್, ಏನ್ ಹೇಳ್ತೀರಿ? ಮೋದಿ ಅವರು ಕ್ಷಣಗಣನೆ ಆರಂಭಗೊಂಡಿದೆ ಬರೋಕೆ.
ವಿಶ್ವ ನಾಯಕರಾಗಿರ್ತಕ್ಕಂಥ ಪ್ರಧಾನಿ ನರೇಂದ್ರ ಮೋದಿಜಿಯವರು ಉಡುಪಿಗೆ ಬರುವಂಥದ್ದು ಒಂದು ಬಹಳ ಹೆಮ್ಮೆಯ ವಿಚಾರ. ಕೇವಲ ಉಡುಪಿ ಅಂತ ಅಲ್ಲ, ಸುತ್ತಮುತ್ತಲಿನ ಜಿಲ್ಲೆಯಿಂದ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಇವತ್ತು ಕಾರ್ಯಕರ್ತರು ಇರ್ಬೋದು, ಹಿಂದೂಗಳು ಇರ್ಬೋದು, ಅಥವಾ ಎಲ್ಲ ಜಾತಿ ಮತ ಪಕ್ಷ ಭೇದವಿಲ್ಲದೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಉಡುಪಿ ಜಿಲ್ಲೆಯಲ್ಲಿ ಇವತ್ತು ಫುಲ್ ಹಬ್ಬದ ವಾತಾವರಣ ಇದೆ. ಭಗವದ್ಗೀತೆ ಕಂಠಪ ಒಂದು ಕಾರ್ಯಕ್ರಮ ಇದ್ರೂ ಕೂಡ ಇವತ್ತು ಕೇವಲ ಯಾವುದೇ ರಾಜಕೀಯ ಪಕ್ಷದ ಕಾರ್ಯಕ್ರಮ ಅಲ್ಲದಿದ್ರೂ ಕೂಡ ಕೇವಲ ಇವತ್ತು ಉಡುಪಿ ಮಠಕ್ಕೆ ಬರ್ತಕ್ಕಂಥ ಪ್ರಧಾನಿ ಅವರನ್ನ ಕಣ್ತುಂಬಿಕೊಳ್ಳಿಕ್ಕೆ ಉಡುಪಿ ಹಾಗೆ ಸುತ್ತಮುತ್ತಲಿನ ಎಲ್ಲ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ಎಲ್ಲ ಬಂಧುಗಳು, ಈ ದೇಶದ ನಾಗರಿಕರು ಹಾಗೆ ಎಲ್ಲರನ್ನ ಕೂಡ ಇವತ್ತು ಉಡುಪಿ ಕಣ್ತುಂಬಿಕೊಳ್ತಾ ಇದೆ. ಉಡುಪಿಯಲ್ಲಿ ಅಂತ ಒಂದು ಹೆಮ್ಮೆಯ ನಾಯಕರಾಗಿರ್ತಕ್ಕಂಥ ಪ್ರಧಾನಿ ಮೋದಿಯವರು ಇವತ್ತು ಕುಂದಾಪುರ ಉಡುಪಿಯಲ್ಲಿ ಇವತ್ತು ರೋಡ್ ಶೋ ಮಾಡೋದ್ರ ಮೂಲಕ ಎಲ್ಲ ಕಾರ್ಯಕರ್ತರಿಗೆ ಅಥವಾ ಈ ದೇಶದ ನಾಗರಿಕರನ್ನ ಒಂದು ವಿಶ್ ಮಾಡಲಿಕ್ಕೆ ಬರ್ತಾ ಇದ್ದ ಬರುವಂಥದ್ದು ನಮ್ಗೆಲ್ಲರಿಗೂ ಕೂಡ ಕಣ್ತುಂಬಿಕೊಳ್ಳಿಕ್ಕೆ ಒಂದು ಹಬ್ಬದ ವಾತಾವರಣ ಅಂತ ಹೇಳ್ಬೋದು. ಹಾಗೆ ನಾವು ಕುಂದಾಪುರದಿಂದ ಇವತ್ತು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಕುಂದಾಪುರದವರು ಇವತ್ತು ಕುಂದಾಪುರದಿಂದ ಕಿತ್ತೆದ್ದು ಬಂದಿದ್ದಾರೆ. ಇವತ್ತು ನೋ ಮೋದಿಯವರನ್ನ ನೋಡ್ಕೊಳ್ಳ ನೋಡ್ಕೊಳ್ಬೇಕು ನೋಡ್ಬೇಕು ಇವತ್ತು ಅಂತೇಳಿ. ಹಾಗೆ ಅಂತ ಒಂದು ಅವಕಾಶಗಳು ಬಾರಿ ಸಿಕ್ಕುದು ಕಡಿಮೆ. ಆದರೆ ಇವತ್ತು ಉಡುಪಿಯಲ್ಲಿ ಇವತ್ತು ಅಂತ ಒಂದು ಭಾಗ್ಯವನ್ನು ನಾವೆಲ್ಲ ಕಂಡುಕೊಳ್ಳಲಿಕ್ಕೆ ಬಂದಿದ್ದೇವೆ.
ನಮ್ಮ ಕುಂದಾಪುರ ಉಡುಪಿ ಇತಿಹಾಸದಾಗೆಲ್ಲ ಪ್ರಧಾನಿ ಬಂದದ್ದು ಇತಿಹಾಸ ಇಲ್ಲ ಅಂದ್ರೆ ಇವತ್ತು ಫಸ್ಟ್ ಟೈಮ್ ಬರ್ತಾ ಇರ್ತಾರೆ. ಮತ್ತೆ ಅವರಿಗೆ ಧನ್ಯವಾದಗಳು.
ಪ್ರಧಾನಿ ಅವರು
ಒಟ್ಟು ಮೂರು ವೇದಿಕೆಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ಮಾಡಲಾಗ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿ ಹುಲಿವೇಷ ಆಗಿರ್ಬೋದು, ಕೃಷ್ಣ ರಾಧೆಯ ನೃತ್ಯ ರೂಪಕ್ಕಾಗಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಇಲ್ಲಿನ ಸ್ಥಳೀಯ ಕಲಾವಿದರು ಪ್ರದರ್ಶನವನ್ನು ಮಾಡಲಿದ್ದಾರೆ. ಇದ್ರ ಜೊತೆ ಪುಷ್ಪವನ್ನು ಇಟ್ಟು ಕೂಡ ಇಲ್ಲಿ ಕಾಯ್ತಾ ಇರುವಂತದ್ದು ಸರ್.
ನಾಯಕನಿಗೆ ಭವ್ಯ ಸ್ವಾಗತವನ್ನು ಕೋರ್ಲಿಕ್ಕೆ ಲಕ್ಷಾಂತರ ಸಂಖ್ಯೆಯಲ್ಲಿ ನಾವು ಸೇರಿದ್ದೇವೆ. ಆ, ನಮ್ಮ ದೇಶದ ಪ್ರಧಾನಿ ನಮ್ಮ ಹೆಮ್ಮೆ. ಆದ್ರಿಂದ ಅವರನ್ನ ಭವ್ಯವಾಗಿ ಸ್ವಾಗತ ಸ್ವಾಗತ ಮಾಡಲಿಕ್ಕೆ ಎಲ್ಲ ಜನರು ಕಾತರದಿಂದ ಕಾಯ್ತಾ ಇದ್ದಾರೆ. ಅವರಿಗೆ ಇನ್ನಷ್ಟು ವರ್ಷ ನಮ್ಮ ದೇಶದ ಪ್ರಧಾನಿಯಾಗಿ ನಮ್ಮ ದೇಶವನ್ನು ಆಳುವಂತಹ ಒಂದು ಸೌಭಾಗ್ಯ, ಅವರನ್ನ ಪ್ರಧಾನಿಯಾಗಿ ನೋಡುವಂತಹ ಸೌಭಾಗ್ಯ ನಮಗೆ ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಶುಭ ಹಾರೈಸ್ತೇವೆ.
ಕೆಲವೇ ಕ್ಷಣಗಳಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇದೇ ರಾಜಮಾರ್ಗದ ಮೂಲಕವಾಗಿ ಉಡುಪಿಯ ಕೃಷ್ಣ ಮಠಕ್ಕೆ ಹೋಗ್ತಾರೆ. ಹಾಗಾಗಿ ಅವರು ಹೋಗುವಂತಹ ದಾರಿಯಲ್ಲಿ ಆ ರೋಡ್ ಶೋ ಮೂಲಕವಾಗಿ ರಸ್ತೆಯ ಪಕ್ಕದಲ್ಲಿ ನಡೆದಿರುವಂತಹ ಸಾವಿರಾರು ಜನಕ್ಕೆ ವಿಶ್ ಮಾಡಲಿದ್ದಾರೆ. ಹಾಗಾಗಿ ಮೋದಿ ಅವರನ್ನು ನೋಡೋಕೆ ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಕೂಡ ಬರ್ತಾರೆ. ಸುಮಾರು ಲಕ್ಷಕ್ಕೂ ಅಧಿಕ ಜನ ಉಡುಪಿಯ ರಾಜಮಾರ್ಗದ ಇಕ್ಕೆಲಗಳಲ್ಲಿ ಸೇರಿದ್ದಾರೆ. ಕ್ಯಾಮರಾಮ್ಯಾನ್ ನಿಖಿಲ್ ಸುವರ್ಣ ಜೊತೆ Kishan Shetty, news eighteen Udupi.
Okay, hello sir, brother, ಅರೆ.
ರೆಕಾರ್ಡ್ ಮಾಡಬಾರದಾ? ರೆಕಾರ್ಡ್ ಮಾಡಬಾರದಾ?
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಅನ್ನ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.